ನಮಸ್ಕಾರ ಸ್ನೇಹಿತರೆ, ನಾನು ಕೇಶವ ಕಟ್ಟಿಮನಿ, eedina.com. ಇವತ್ತು ಕುಷ್ಟಗಿ ತಾಲೂಕಿನ ಟಕ್ಕಳಿಕೆ ಗ್ರಾಮದಲ್ಲಿ 2 ದಿವಸದಿಂದ ಸತತವಾಗಿ ಸುರಿತಿರೋ ಮಳೆಯಿಂದ ನಿಡಶೇಸಿ ಕೆರೆಯಿಂದ ಬರ್ತಕ್ಕಂಥ ನೀರು ಸಾಕಷ್ಟು 12 ವರ್ಷದಿಂದ ತುಂಬಿದಿರ್ತಕ್ಕಂಥ ಕೆರೆ ನೀರು ಹೊಳೆ ನೀರಲ್ಲಿ ಬಿಟ್ಟಿರೋದ್ರಿಂದ, ಅಂದರೆ ಕೆರೆಗೆ ಹೊಳೆ ನೀರು ಬಿಟ್ಟಿರೋದ್ರಿಂದ ಆ ನೀರು ಹೆಚ್ಚುವರಿಯಾದಂಥ ನೀರು ಟಕ್ಕಳಿಕೆ ಗ್ರಾಮದ ಬಹಳಷ್ಟು ಹೊಲಕ್ಕೆ ನೂರಾರು ಎಕರೆ ಭೂಮಿಗೆ ತುಂಬಿ ಹರಿದು ಆ ಎಲ್ಲ ಪೀಕುಗಳು ಲಾಸ್ ಆಗಿದೆ. ಅಲ್ಲಿ ರೈತರು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಎಲ್ಲ ನೀರಾದು ಎಲ್ಲ ಲಾಸ್ ಆಗಿ ಹೋಗೈತ್ರಿ ನಮ್ಗೆ.
ಏನ್ ಲಾಸ್ ಆಗೈತಿ?
ತೊಗರಿ ಲಾಸ್ ಆಗೈತಿ.
ಎಷ್ಟು ಎಕರೆ ಇದೆ ತೊಗರಿ ಹೊಲ?
3 ಎಕರೆ 33 ಗುಂಟೆ ಐತಿ.
3 ಎಕರೆ 33 ಗುಂಟೆ.
33 ಗುಂಟೆ.
ಯಾವಾಗ ಆಗೈತಿ ಇದು ಮಳಿ?
ಇದು ಎಷ್ಟನೇ ತಾರೀಕು? 2 ದಿನ ಆತು ನೋಡ್ರಿ. ಈಗ ಆಗಲಿ ರಾತ್ರಿ ಹರಿದು ಎಲ್ಲ ಲಾಸ್ ಆಗಿಬಿಟ್ಟೈತಿ.
ಎಲ್ಲಿಂದ ಬರೋದು ಇದು ನೀರು?
ಇಲ್ಲಿ ಕೆರಿಲಿಂದ ಬರ್ತರಿ.
ಕೆರೆ ನೀರು ಇದಕ್ಕೆ ಬರತೈತಿ.
ಹೌದು, ಆಳಕ್ಕೆ ಹೋಗೋದು ಹಿಂಗಾಶ್ ಬಂದು ಎಲ್ಲ ಲಾಸ್ ಮಾಡಿಬಿಟ್ಟೈತ್ರಿ.
ಈಗ
ನಮ್ದೇನಿಲ್ಲ, ಇರೋದು ಈಟ ಈಟ ಹೊಲ ಇರೋದು. ಈಟ ಹೊಲ್ದಾಗ ನಾವು ಇರ್ಗತೆ ಲಾಸ್ ಆಗಿಬಿಟ್ಟೈತೆ. ನಾವು ಏನು ಮಾಡ್ಬೇಕು? ಈ ಖರ್ಚು ನೋಡ್ರಿ ಒಂದು 20,000 ರೂಪಾಯಿ ಆಗೈತಿ ತೊಗರಿಗೆ.
ತೊಗರಿ ಹಾಕೋದಕ್ಕೆ ಎಷ್ಟು ತಿಂಗಳು ಐತಿ ಪೀಕ್ ಇದೀಗ?
2 ತಿಂಗ್ಳದ್ದು ಐತ್ರಿ.
ಇದು ಟಕ್ಕಳಿಕಿ ಗ್ರಾಮ, ಕುಷ್ಟಗಿ ತಾಲೂಕು ಟಕ್ಕಳಿಕಿ ಗ್ರಾಮ. ಇಲ್ಲಿ ದಾಳಿಂಬೆ ಬೆಳೆದ ರೈತರು ಇಲ್ಲಿದ್ದಾರೆ. ಇವರು ಸುಮಾರು ಒಂದು 6 ಎಕರೆ ಜಮೀನಿನಲ್ಲಿ 2000 ಆಗಿ ದಾಳಿಂಬೆ ಬೆಳೆಯನ್ನು ನಾಟಿ ಮಾಡಿದ್ದಾರೆ. ಇನ್ನೇನು ಎಷ್ಟು 10ರಿಂದ 12 ಲಕ್ಷ ಮೇಲ್ಪಟ್ಟು ಖರ್ಚು ಮಾಡಿದ್ದಾರೆ. ಇನ್ನೇನು ಒಂದು ವಾರದೊಳಗೆ ಆ ಫಸಲು ಬರಬೇಕಾದ್ರೆ ಮಳೆ ಬಂದ ಕಾರಣ ನೆಡಶೇಸಿ ಕೆರೆಯಿಂದ ನೀರು ಹೆಚ್ಚಾದ ಕಾರಣ ದಾಳಿಂಬೆ ಗಿಡಗಳು ಎಲ್ಲ ಮುಳುಗಿ ಹೋಗಿದ್ದಾವೆ. ಅದ್ ಸಂಬಂಧಪಟ್ಟ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಸಾಹೇಬರು, ತಲಾಟೆ ಅವರು ಬಂದು ವೀಕ್ಷಣೆ ಮಾಡಿ ಸೂಕ್ತ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಚಿಕ್ಕ ಡ್ಯಾಮ್ ಕಟ್ರಿ ಸರ್ ಇಲ್ಲಿ ಮೇಲೆ ಕೆರೆಲಿಂತ್ರ ಬರೋ ಮುಂದೆ ತಳಗ.
ಯಾವ ಚೆಕ್ ಡ್ಯಾಮ್?
ಇಲ್ಲಿ ಇದು 18ನೇ ಸರ್ವೆ ನಂಬರ್ 2018ರಿಂದ ಇಲ್ಲಿ ಒಂದು ಮ್ಯಾಲೆ ಐತಿ ಸರ್ ಚಿಕ್ಕ ಡ್ಯಾಮ್. ಆ ಚಿಕ್ಕ ಡ್ಯಾಮ್ ಮ್ಯಾಗ ಅದು ನೀರು ಸೈಡ್ ಬಗಲ್ ಹೊಡೆದ ಸರ್. ಬಂದು ಅದು ನೀರು ಕೆರೆ ನೀರು ಒತ್ತಿ ಬಂದದ ಸರ. ಹಿಂಗೆ ಜಾಲಿ ಹಳ್ಳದ ಮ್ಯಾಗ ಹತ್ತಿ ಸೀದಾ ಹೊಲಕ್ಕೆ ಹತ್ತಿ ಬಿಡೋದು ಸರ್. ಹೊಲಕ್ಕೆ ನಮ್ಗೊಂದು ಇಷ್ಟು ಎದೆ ಮಟ್ಟ ನೀರು ಹತ್ತೈತಿ ಸರ್. ಹತ್ತಿ ಹತ್ತಿ ಎಲ್ಲ ತೊಗರಿ ಸಜ್ಜಿ ಮಕ್ಕೊಂಬಿಟ್ಟ ಸರ್ ಎಲ್ಲ ನೀರಿಂತ.
ನೀರಿನ ರಭಸಕ್ಕೆ.
ಅಲ್ಲಿಂದ್ರ ಸರ ಒಂದಿಷ್ಟು ಸಾಮಾನು ಹೋಗ್ಯಾವ ಸರ್ ನಮ್ಗೆ. ಒಂದು ಒಂದು ಇವು ಮೋಟ್ರ ಏನಾಗಿಲ್ಲ ಸರ. ಇವು ಬ್ಯಾರ್ಲು ಗಳೆ ಸಾಮಾನು ಹೋಗ್ಯಾವ ಸರ.
ಎದ್ರಾಗ ನೀರಿನ ಕುಟ ಹೋಗ್ಬಿಡ್ತಿ ಇಲ್ಲಿ.
ಈ ನೀರಿಗೆ ಗುಟ ಹೋಗ್ಬಿಟ್ಟು ಕಾರಂಜಿ ಪೈಪು ಇಂಥವೆಲ್ಲ ಹೋಗ್ಯಾವ ಸರ್.
ಹ್ಮ್ ಹ್ಮ್ Sprinkler pipe.
Sprinkler pipe ಇವೆಲ್ಲ ಎಷ್ಟು ಇದಾಗಿದೆ ಸರ್. ನಾವು ಇಷ್ಟು ಲಾಸ್ ಆಗೈತೆ ಅಂತ ಮೇಡಮ್ ಫೋಟೋ ತೆಗಿಸ್ಕೊಡೋಕಂದ್ರೆ ತೊಗೊಂಡಿಲ್ಲ ಸರ್ ಅವ್ರು.
ಯಾಕ?
ಅವ್ರು ಏನಂದ್ರೆ ಡೆತ್ ಆದ್ರೆ ತೊಗೊಳಲ್ಲ, ಅವ್ರ ಹೆಸ್ರಲ್ಲಿ ಆದ್ರೆ ಮಾತ್ರ ತೊಗೊಂತೀವಿ, ಇಲ್ಲ ತೊಗೊಳಲ್ಲ ಅಂದ್ರೆ. ಲಾಸ್ ಆಗಿದ್ದು ಹೆಂಗೆ ಮೇಡಮ್ ಅದು ಅಂತಂದ್ರೆ ಅವರು ಏ ಅದು ನಿಮ್ಮ ಅಪ್ಪರ ಹೆಸ್ರಲ್ಲಿದ್ರೆ ತೊಗೊಂತೀವಿ, ಇಲ್ಲ ಅಂದ್ರೆ ತೊಗೊಂಗಿಲ್ಲ ಅಂತೇಳಿ ಒಳಗೆ ಕಳ್ಸಿರು ಸರ್. ಆಯ್ತು ಬಿಡ್ರಿ ಮೇಡಮ್ ಅವ್ರೆ, ಹೊಳ್ಳಿ ತಗೊಂಬಂದೆ ಸರ್.
ಈಗ ಎಷ್ಟು ಲುಕ್ಷಾನ್ ಆಗೈತಿ ನಿಮ್ಮ ಹೊಲದ ಪೀಕಿನ?
ನಮ್ಮ ನುಕ್ಸಾನ್ ಅಂದ್ರೆ ಸರ ಈಗ ಒಂದು ಪ್ಲಾಟ್ ಪೂರ ಇಟ್ಟಿವಿ ಸರ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಎಷ್ಟು ಖರ್ಚಾಗೈತಿ?
ಅದ್ರಾಗ ಈಗ ಅಂತೆಲ್ಲ ಒಂದು ಸರ್ ಒಂದು 50,000 60,000 ಖರ್ಚು ಮಾಡಿ ಸರ್ ನಾನು. ಅದ್ರಾಗ ಈಗ ಏನಂದ್ರೆ ಕಾಯೆಲ್ಲ ಕೊಳತು ನೀರಿಗೆ ಉದುರಿ ಹೋಗ್ಬಿಟ್ಟ ಸರ. ಲೇಬರ್ದು ಎಂತೆಲ್ಲ ಅಂದ್ರೂ ಒಂದು 20 ದಿನ ಮೇಲೆ ಸರ ನಾವು ಮಾಡೋಕೆ ಪ್ಲಾಟ್. ಒಂದು ಲೇಬರಿಗೆ 350 ರೂಪಾಯಿ ಕೊಡ್ತೀವಿ ಸರ. ಅವು ಎಲ್ಲ ಲಾಸ್. ಇದು ಹತ್ತಿ ನಂಗೆ ಗ್ಯಾರಂಟಿ ಕಾಣಿಸಲ್ಲ ಸರ್. ಇದು ನಮ್ಮ ಇದಕ್ಕಂತ್ರ ಎತ್ತಾಗಂತೀವಿ ಸರ್. ಅದು ಏನಾಗ್ತದೆ ಬಿಡುತ್ತೆ ಗೊತ್ತಿಲ್ಲ ಸರ್. ನೀರೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟತೆ, ಕಾಯಿ ಉದುರಕತ್ಬಿಟ್ಟವು ನೀರಿನ ಹೊಡ್ತಕ್ಕೆ. ಹಿಂಗಾಗಿ ಯಾರು ಈಗ ಹಿಂಗತಿಯಾಗಿ ಏನು ಎನ್ಕ್ವೈರಿ ಇಲ್ಲ ಸರ್ ಅದು. ಹಿಂಗಾಗಿ ಯಾರು ಕೇರ್ಲೆಸ್ ಮಾಡಿದ್ರೆ.
ಈಗ ಶಾಸಕರು ಅಥವಾ ತಹಸೀಲ್ದಾರ್ ಬಂದು ನೋಡ್ಕೊಂಡು ಹೋಗ್ಯಾರ ಇಲ್ಲ?
ಬಂದು ನೋಡ್ಕೊಂಡು ಸರ, ಬ್ರಿಡ್ಜ್ ಮೇಲೆ ನಿಂತು ನೋಡ್ರಿ ಸರ, ಹೊಲ್ದಾಗ ಏನು ನೀರು ಬರ್ಕೊಳ್ಳಿಲ್ಲ ಸರ್ ಅವತ್ತು. ನೀರು ಒಂದು ಎದೆ ಮಟ್ಟ ಐತೆ ಸರ ಹೊಲ್ದಾಗ ಅವ್ರು ಬಂದಾಗ ಒಂದು ದಿವ್ಸ ಬಂದಿವಿ ಸರ.
ಅವ್ರು ಬಂದಾಗ.
ಅವ್ರು ಅವತ್ತು ಬರ್ಕೊಳ್ಳಲ್ಕ ಮತ್ತು ದೊಡ್ಡನಗೌಡ ಶಾಸಕರು ಅವ್ರು ಬಂದು ಇಲ್ಲಿ ನೋಡ್ಕೊಂಡು ಹೋಗ್ಯಾರ ಸರ್. ನೋಡ್ಕೊಂಡು ಎಷ್ಟಾದ್ರೆ ತೆಗಿಸ್ಕೊಡ್ರಿ ಅಂದ್ರೆ ಸರ, ನಾವು ಆ ಪ್ರಕಾರ ತೆಗಿಸ್ಕೊಟ್ವಿ. ಇವ್ರು ಮೇಡಮ್ ಅವ್ರು ಹಿಂಗೈತಿ ಅಂದ್ರೆ ಕೆಲ ಮಂದಿ ತೊಗೊಂಡ್ರೆ ಸರ್, ನಮ್ಮ ಎಲ್ಲ ಹಿಂಗೈತಿ ಹೇಳಿ ಹೊರಟೆ ಸರ್. ಹಿಂಗೈತಿ ಇರ್ಲಿ ಬಿಡು ಮೇಡಮ್ ಅಂತಂದು ತೊಗೊಂಬಂದೆ ಸರ್. ಮತ್ತು ನಾ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕಂದ್ನಿ ಸರ. ಮತ್ತೆ ನೋಡೋಣ ತಡಿ ಅಂತಂದು ಇವ್ರನ್ನೇ ಹಿಂಗಂದ್ರೆ ಮತ್ತೆ ಯಾರು ಏನಂತಾರೆ ಸುಮ್ಮ ಬಂದೆ ಸರ್.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನೀರಿಗೆ ಬಂದು ಎಲ್ಲ ಕೊಚ್ಚಿಕೊಂಡು ಹೋಗ್ಬಿಟ್ಟಿದೆ. ಇದು ಬೆಳೆ ಕುಡಿಯುವ ಥರನ ಹೋಗ್ಬಿಟ್ಟೈತೆ ಎಲ್ಲ. ನಮಗೆ ಇರೋದ ಇಷ್ಟು ಭೂಮಿಯಲ್ಲಿ ಬೆಳೆಯೋದು ನಾವು ತೊಗರಿ ಹಾಕಿದ್ದೀವಿ.
ಇದರಲ್ಲಿ ನಾವು ಏನು ಮಾಡೋಕೆ ಆಗೋದಿಲ್ಲ, ಆಗಿಲ್ಲ ಈಗ.
ಎಷ್ಟು ತಿಂಗಳೈತಿ ಈಗ ಬೆಳೆ ಅದು?
ಈಗ ಆಗಲೇ ಒಂದು 2 ತಿಂಗಳ ಮೇಲೆ ಐತೆ.
2 ತಿಂಗಳ ಪೀಕು.
ಹಾಂ, 2 ತಿಂಗಳ ಪೀಕ್ ಇದೆ. ಹಿಂಗತೆ ಆಗಿ ಹೋಗ್ಬಿಟ್ಟೈತೆ ಎಲ್ಲ ಹೊಲ.
ಈಗ ಮಳೆ ನೀರು ಎಲ್ಲಿಂದ ಬರ್ತೈತಿ ಇದು? ಇಷ್ಟು ಅಷ್ಟು ನೀರು ಬರ್ಬೇಕಾದ್ರೆ?
ಇದು ಕೆರೆ ನೀರು.
ಕೆರೆ ನೀರು.
ಕೆರೆ ನೀರು.
ಯಾವ ಕೆರೆ ಅದು?
ಇದು ನರ್ಸಸಿ ಕೆರೆ ನೀರು.
ಹ್ಮ್.
ಅಲ್ಲಿ ಚಿಕ್ಕ ಡ್ಯಾಮು ಅಡ್ಡವಾಗಿ ಇದು ಎಲ್ಲ ಹೊಲಕ್ಕೆ ತೊಂದರೆ ಆಗಿದೆ. ಸೈಡ್ ಹಳ್ಳದೆಲ್ಲ ಹೊಲ ಹರಿದ್ಬಿಟ್ಟಿದೆ ನೀರು. ನೀರು ಹರಿದ ಕಾರಣ ಇದು ಬೆಳೆ ಎಲ್ಲ ಕೊಚ್ಕೊಂಡು ಹೋಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.